Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಸೌತೆಕಾಯಿ ಸಾಗು ಮತ್ತು ಪೂರಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೌತೆಕಾಯಿನ ನೋಡಿ ಈ ರೀತಿ ಮೂರು ಹೋಳುಗಳನ್ನಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಸೌತೆಕಾಯಿ ಒಂದು ಎರಡನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಮತ್ತೆ ಸಣ್ಣ ಸಣ್ಣದಾಗಿ ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಎಲ್ಲನೂ ಎರಡನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈಗ ಇದನ್ನು ಈ ಹೋಳುಗಳನ್ನು ನಾವು ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ, ಅಂದರೆ ನೋಡಿ ಆ ತೋವಿಯುವಷ್ಟು ನೀರನ್ನು ಹಾಕಿ ನಾವು ಒಂದು ವಿಜಲ್ಲು ಕೂಗಿಸ್ಕೊಂಡ್ಬಿಡೋಣ. ಒಂದೇ ವಿಜಲ್ ಸಾಕು, ಜಾಸ್ತಿ ಕೂಗಿಸ್ಕೋಬಾರ್ದು, ಯಾಕಂದರೆ ಬೇಗ ಬೇಯುತ್ತೆ ಸೌತೆಕಾಯಿ. ಈಗ ನಾವು ಸಾಗೋಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಗಸಾಲೆ ಒಂದು ಸ್ವಲ್ಪ, ಹುರ್ಗಡ್ಲೆ ಒಂದು ಸ್ವಲ್ಪ, ಕಾಯಿ ಚೂರು ಇಷ್ಟು ಪೀಸು, ಒಂದು ಸ್ವಲ್ಪ ಸ್ವಲ್ಪ ಶುಂಠಿ, ನೋಡಿ ಒಂದೇ ಒಂದು ಪೀಸು ಚಕ್ಕೆ, 2 ಲವಂಗ, ಒಂದು ಏಲಕ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 5 ಹಸಿಮೆಣಸಿನ್ಕಾಯಿ, ಇಷ್ಟನ್ನು ನೀರು ಹಾಕಿ ನಾವು ರುಬ್ಕೊಳ್ಳೋಣ. ನೋಡಿ, ಈ ರೀತಿ ನೀರು ಹಾಕಿ ರುಬ್ಕೊಂಬಿಡಿ. ಈಗ ನಾವು ಕಡೆಯಲ್ಲಿ ಒಂದು ಟೊಮೆಟೊ ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಒಂದೇ ಒಂದು ಟೊಮೆಟೊ, ಯಾಕಂದರೆ ಕಡೆಯಲ್ಲಿ ರುಬ್ಬೋದು ಹುಳಿ ಬರ್ದಿರ ಇರುತ್ತೆ ಅಂತ ಲಾಸ್ಟ್ನಲ್ಲಿ ಹಾಕಿ ರುಬ್ಕೋಬೇಕಾಗ. ಟೊಮೆಟೊನು ರುಬ್ಬಿದ್ದಾಯಿತು. ನೋಡಿ, ಒಂದು ವಿಜಲ್ಗೆ ಚೆನ್ನಾಗಿ ಬೆಂದಿದೆ. ಈಗ ನಾವು ಒಂದು ಬಾಣಲಿ ಇಟ್ಕೊಂಡು ಒಂದು 4 ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಈಗ ಅದರ ಜೊತೆ ಸ್ವಲ್ಪ ಸಾಸಿವೆ ಹಾಕೋಣ, ಸಿಡಿಸಿಡಿ ಅನ್ನಲಿ. ಅದರ ಜೊತೆ ಈಗ ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಈಗ ನಾವು ಕುಕ್ಕರ್ನಲ್ಲಿರುವಂಥ ಸೌತೆಕಾಯಿನೆಲ್ಲ ಬಗ್ಗಿಸ್ಬಿಡೋಣ ಬಾಣಲಿಗೆ. ಈಗ ಹುರಿದಿಟ್ಕೊಂಡಿರುವಂತಹ ಮಸಾಲೆನೆಲ್ಲ ಅದರ ಜೊತೆಗೇ ಹಾಕ್ಬಿಟ್ಟು ನೀಟಾಗಿ ಕಲಸೋಣ. ಇದಕ್ಕೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿರೋದಿಲ್ಲ ಸಾಗು. ಈಗ ಇದು ಒಂದು 6 ನಿಮಿಷ ಇಲ್ಲ 7 ನಿಮಿಷ ಬೆಂದರೆ ಸಾಕು ಫ್ರೆಂಡ್ಸ್. ನೀರೂ ಜಾಸ್ತಿ ಹಾಕ್ಬಾರ್ದು, ಗಟ್ಟಿಯಾಗಿದ್ರೇ ಚೆನ್ನಾಗಿರೋದು. ಒಂದು 7 ನಿಮಿಷ 10 ನಿಮಿಷದ ಒಳಗಡೆ ಬೇಯಿಸ್ಕೊಂಬಿಡಿ ಸಾಕು.
ಬರೀ ಸೌತೆಕಾಯಿ ಸಾಗು ಇನ್ನೇನು ರೆಡಿ ಆಯಿತು ಫ್ರೆಂಡ್ಸ್. ನಮ್ಮ Shantha star ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಅಡುಗೆಗಳೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಪ್ಲೀಸ್ ನೋಡಿ. ಹಾಲ್ ಅಂತ ಒತ್ತಿದರೆ ಎಲ್ಲ ಬರುತ್ತೆ. ಆಯಿತು, ರೆಡಿ ಸೌತೆಕಾಯಿ ಸಾಗು. ಈ ಸ್ಟವನ್ನು ಆಫ್ ಮಾಡ್ತೀನಿ. ಇನ್ನು ಸರ್ವಿಂಗ್ ಬೌಲ್ಗೆ ತಗೊಂಬಿಡೋಣ. ನೋಡಿ, 2 ಸೌತೆಕಾಯಿಗೆ ಇಷ್ಟು ಆಗಿದೆ. ಇದು ಒಂದು 8 ಜನ ನಾವು ಪೂರಿನಲ್ಲಿ ತಿನ್ಬೋದು ಫ್ರೆಂಡ್ಸ್. ಈಗ ನಾವು ಪೂರಿಗೆ ಹಿಟ್ಟನ್ನು ತೆಗೆದುಕೊಳ್ಳೋಣ, ಕಲಿಸ್ಕೊಳ್ಳೋಣ. ನೋಡಿ, ಅರ್ಧ kg ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. 1 ಸ್ಪೂನು ಸಕ್ಕರೆನ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ನೋಡಿ, ಈ ಸ್ಪೂನಲ್ಲಿ 2 ಸ್ಪೂನು ಆಯಿಲನ್ನು ಹಾಕ್ತಾಯಿದ್ದೀನಿ, ಬಿಸಿ ಮಾಡಿರುವಂತಹ ಆಯಿಲು. ಈಗ ಇದನ್ನು ನೀಟಾಗಿ ನೀರು ಹಾಕಿ ಕಲಿಸ್ಕೊಳ್ಳೋಣ. ಮೊದಲು ಆಯಿಲು ಸಕ್ಕರೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಚಪಾತಿ ಹದಕ್ಕೆ ಕಲಿಸ್ಕೋಬೇಕು. ಈಗ ಇದನ್ನು ನಾವು ಒಂದು 10 ನಿಮಿಷ ಪ್ಲೇಟನ್ನು ಮುಚ್ಚೋಣ. ಯಾಕಂದರೆ ಚೆನ್ನಾಗಿ ನೆನಿಬೇಕು. ಸಕ್ಕರೆ ಹಾಕಿರ್ತೀವಿ, ಅದೆಲ್ಲ ಕರಗಿ ಇನ್ನೂ ಒಂದು ಸ್ವಲ್ಪ ಮೆತ್ತಗಾಗುತ್ತೆ. ತೆಗೆದು ನೋಡೋಣ. ನೋಡಿ, ತುಂಬಾ ಮೆತ್ತಗಾಗಿರುತ್ತೆ, ಯಾಕಂದರೆ ಸಕ್ಕರೆ ಹಾಕಿರ್ತೀವಿ ಹಾಗಾಗಿ. ಈಗ ನಾವು ಹಸಿಟ್ಟನ್ನು ಸ್ವಲ್ಪ ಹೀಗೆ ಹಾಕ್ಕೊಂಡು ಸ್ವಲ್ಪ ಪುಡಿ ಉಪ್ಪನ್ನು ನೋಡಿ, ತಕ್ಕಷ್ಟು ಪುಡಿ ಉಪ್ಪನ್ನು ಇದ್ರ ಮೇಲೆ ಹಾಕ್ಕೊಂಡು ಈಗ ಅದನ್ನು ನಾವು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಯಾಕಂದರೆ ತುಂಬಾ ತೆಳ್ಳಗಿದ್ದರೆ ಪೂರಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಹಸಿಟ್ಟನ್ನು ಹಾಕಿ ಚೆನ್ನಾಗಿ ಈ ರೀತಿ ಉಪ್ಪಿನ ಜೊತೆ ನಾದ್ಕೊಂಡ್ರೆ ಒಳ್ಳೆ ಗರಿ ಗರಿಯಾದಂತಹ ಪೂರಿ ಲಟ್ಟಿಸ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪನ್ನು ಮೊದಲೇ ಸೇರಿಸ್ಬೇಡಿ, ಈ ಟೈಮ್ನಲ್ಲೇ ನೀವು ನಾದ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಂದು 3 ನಿಮಿಷ 4 ನಿಮಿಷ ಹಾಗೆ ಈ ರೀತಿ ನಾದ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇವಾಗ ಹಿಟ್ಟು. ಈಗ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಪೂರಿನ ಲಟ್ಟಿಸ್ಕೊಳ್ಳಿ. ನೋಡಿ, ಈ ರೀತಿ ಉಂಡೆಗಳಾಗಿ ಮಾಡಿಕೊಂಡು ಲಟ್ಟಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈಗ ಲಟ್ಟಿಸ್ಕೊಳ್ಳೋಣ ಒಂದೊಂದಾಗಿ. ಈಗ ಒಂದೊಂದಾಗಿ ನೋಡಿ, ಈ ರೀತಿ ಉಂಡೆಗಳಾಗಿ ಮಾಡಿಕೊಂಡು ಇಟ್ಕೊಳ್ಳಿ. ಪ್ಲೇಟನ್ನು ಮುಚ್ಚಿ ಈ ರೀತಿ ಈಗ ಒಂದೊಂದಾಗಿ ಹಿಟ್ಟನ್ನು ಹಾಕ್ಕೊಂಡು ಮೈದಾ ಹಿಟ್ಟನ್ನು ಲಟ್ಟಿಸ್ಕೊಳ್ಳಿ.
ನೋಡಿ, ಇಷ್ಟು ಮಂದ ನೀವು ಇದನ್ನು ಲಟ್ಟಿಸ್ಕೊಳ್ಳಿ. ಇಷ್ಟು ಮಂದ ಲಟ್ಟಿಸ್ಕೊಂಡ್ರೆ ಪೂರಿ ಚೆನ್ನಾಗಿ ಬರುತ್ತೆ. ಕಡೆಯಲ್ಲಿ ಉಪ್ಪುನು ಮತ್ತು ಪುಡಿಯನ್ನು ನಾವು ಮೈದಾ ಹಿಟ್ಟಿನ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೊಂಡ್ರೆ ನೋಡಿ ಈ ರೀತಿ ನೀಟಾಗಿ ಬರುತ್ತೆ. ಲಟ್ಟಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಪೂರಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಪೂರಿ. ಈ ರೀತಿ ಬರಬೇಕು, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಲಾಸ್ಟ್ನಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ನೀವು ನಾದ್ಕೊಳ್ಳಿ ಮೈದಾ ಹಿಟ್ಟಿನ ಜೊತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಪೂರಿ. ತುಂಬಾ ಗರಿ ಗರಿಯಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಮಂದ ಇರಬೇಕಷ್ಟೇ. ನೋಡಿ, ಈ ರೀತಿ ಪ್ರೆಸ್ ಮಾಡ್ತಾ ಇರಿ. ನೋಡಿ, ಈ ರೀತಿ ಪ್ರೆಸ್ ಮಾಡ್ತಾ ಇದ್ದರೆ ಚೆನ್ನಾಗಿ ಉಬ್ಬುತ್ತೆ ಫ್ರೆಂಡ್ಸ್ ಪೂರಿ. ಈ ರೀತಿ ಎಲ್ಲ ಡೀಪ್ ಫ್ರೈ ಮಾಡ್ಕೊಂಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೂರಿ. ನೋಡಿ ಫ್ರೆಂಡ್ಸ್, ಪೂರಿ ಎಷ್ಟು ಚೆನ್ನಾಗಿದೆ ನೋಡಿ. ಪುಡಿ ಪುಡಿ ಆಗೋಗುತ್ತೆ, ಆ ರೀತಿ ಬರುತ್ತೆ ಪೂರಿ. ಈ ರೀತಿ ಮಾಡ್ಕೊಂಬಿಡಿ ಎಲ್ಲನೂ. Thank you friends. Subscribe ಮಾಡ್ಕೊಳ್ಳೋದು ಮರಿಬೇಡಿ friends. Thank you, thank you very much. ನೋಡಿದ್ರಲ್ಲ, ಡಿಫ್ರೆಂಟ್ ಆದ ಪೂರಿ ಮತ್ತು ಡಿಫ್ರೆಂಟ್ ಆದ ಸಾಗು. ಸಾಗು ಜೊತೆ ಕೂಡ ನಾನು ಯಾವುದೇ ಕಾಳು ಅಂಥದ್ದು ಹಾಕಿಲ್ಲ. ಸೌತೆಕಾಯಿ ಸಾಗು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಪೂರಿ ಸಾಗು ಮಾಡ್ಕೊಂಡು ತಿನ್ನಿ. Thank you, thank you very much. ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.